ಹಾಯ್ ಹಲೋ ನಮಸ್ಕಾರ. ಇವತ್ತು ಮೀನು ಮಾರ್ಕೆಟ್ ತೋರಿಸೋಣ ಅಂತ ಇದ್ದೀನಿ. ನೋಡಿ, ಇಲ್ಲಿ ಫ್ರೆಶ್ ಮೀನು ಸಿಗುತ್ತೆ. ನಮ್ಮ ಅತ್ತೆ ಬೈಗೆ ಮೀನು ಕುಯ್ತಾ ಇದ್ದಾರೆ. ನಮ್ಮ ಮಾವ ಎಲೆ ಅಡಿಕೆ ಹಾಕೊಳ್ಳೋಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದಾರೆ ಮೀನು. ಮಗ ಸೀಗಡಿ ಮೀಸೆ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ನೋಡಿ, ಮೀಸೆ ಎಷ್ಟು ಚೆನ್ನಾಗಿದೆ, ಉದ್ದಕ್ಕಿದೆ ನೋಡಿ. ಮೀನುಗಳು ಸುಮಾರಿದೆ ನೋಡಿ. ಇದು ಬೈಗೆ ಮೀನು, ಇದು ಬಂಗಡೆ ಮೀನು, ಇದು ಪಾಪ್ಲೆಟ್ ಇದೆ ಅದರಲ್ಲಿ. ಮತ್ತು ಮೂರು ಸುಮಾರು ವೆರೈಟಿ ತಂದಿದ್ದಾರೆ ಇವತ್ತು. ನಮ್ಮ ಮಾವ ಅಂಜಲ್ ಮೀನು ಹಿಡ್ಕೊಂಡ್ಬಿಟ್ಟಿದ್ದಾರೆ ಕಟ್ ಮಾಡಲಿಕ್ಕೆ. ಇದು ಒಂದೂವರೆ ಕೆ ಜಿ ಇದೆ ಅಂಜಲ್ಲು. ಇದು ಆರುನೂರು ರೂಪಾಯಿ ಕೆ ಜಿ ಆಗುತ್ತೆ. ಇದು ಒಂದೂವರೆ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಏನೋ ಆಗುತ್ತೆ. ಅದನ್ನು ಕ್ಲೀನಾಗಿ ಕಟ್ ಮಾಡ್ತಾ ಇದ್ದಾರೆ ಸಣ್ಣದಾಗಿ. ನೋಡಿ ಹೆಂಗೆ ಕಟ್ ಮಾಡೋದಂತ ನೋಡಿ. ಇದು ಸಣ್ಣದಾಗಿ ಸ್ಲೈಸ್ ಥರ ಮಾಡ್ಕೋಬೇಕಾಗತ್ತೆ. ನಿಮಗೂ ಫ್ರೆಶ್ ಮೀನು ಬೇಕಾದರೆ ಬನ್ನಿ, ಮೀನು ಚೆನ್ನಾಗಿರುತ್ತೆ. ಮಲ್ಪೆಯಿಂದ ಡೈರೆಕ್ಟಾಗಿ ತರ್ತಾರೆ. ಇದು ನೂಜಿ ಅಂತ, ಮಗೆಬೆಟ್ಟು ನೂಜಿ ಅಂತ ಮೈನ್ ರೋಡಲ್ಲೇ ಇದೆ. ಬಂದರೆ ತಗೊಂಡೋಗಿ ಎಲ್ಲರೂ.